ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel Deepthigirish YouTube channel. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಬೆಟ್ಟದ ಜಾತ್ರೆ ಇದೆ ನಮ್ಮೂರಲ್ಲಿ. ಹೆಂಗೆ ಹೆಂಗಾಗುತ್ತೆ ಹೆಂಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಫ್ಯಾಮಿಲಿ ಜೊತೆ ಎಲ್ಲ ಜಾತ್ರೆಗೆ ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ. ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಹೊರಟಿದ್ವಿ. ಫೈನಲಿ ನಾವು ಹೊರಟಿರೋದು ನಮ್ಮ ಆಂಟಿ, ನಮ್ಮಮ್ಮ. ಹಾಯ್ ಹಾಯ್ ಮಾಡಿ ಇಬ್ಬರು. ಇದು ಅಕ್ಕ, ಇದು ತಂಗಿ, ಇದೊಂದು ಇಡಿಯಟ್, ಇದೊಂದು ಇಡಿಯಟ್. ಜಾತ್ರೆನ ನಾವು ನೋಡಕ್ಕೆ ಹೋಗ್ಬೇಕಷ್ಟೇ, ನಿನ್ನಂಗೆ ಜಾತ್ರೆ ಥರನೇ ರೆಡಿಯಾಗಿ ಹೋಗ್ಬಾರ್ದು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅನಿಟಿ ಏನಕ್ಕೆ ಎಲ್ಲ ಒಟ್ಟಿಗೆ ಹೋಗ್ತಾ ಇದೀವಿ ಬೆಟ್ಟಕ್ಕೆ. ನೋಡಿ, ಇವರು ನಮ್ಮ ಅಪ್ಪಾಜಿ ಫ್ರೆಂಡು.
ಸಾಂಬಾರ್ದು ಹೇಳಿದ್ದಲ್ಲ.
ಹಾಯ್ ಮಾಡೆ ಮಾಡಿದೆ ಚಂಪು, ಹಾಯ್ ಮಾಡು. ಹಾಯ್. ಏನು ಅಂತಂದರೆ ಸರ್ಪ್ರೈಸ್ ಏನು ಅಂದರೆ, ಇವತ್ತು ಬೆಟ್ಟದಲ್ಲೇ ಆನೆ ಇದೆ, ನಾವು ಅಲ್ಲಿಗೇನೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಆನೆ ಬಂದರೆ ನಮ್ಮ ಚಂಪು ಅವ್ರ ಅಮ್ಮ ಇದ್ದಾಳಲ್ಲ, ಅವಳ ಕೈಲಿ ಹಾಯ್ ಮಾಡಿಸ್ತೀವಿ. ಫೈನಲಿ ಬೆಟ್ಟದ ಹತ್ರ ಅಂತೂ ಬಂದ್ವಿ ನೋಡಿ. ಜಾತ್ರೆ ಇದೆ. ಆ್ಯಕ್ಚುಲಿ ಇನ್ನೂ ತುಂಬ ಬೆಟ್ಟ ಹತ್ಬೇಕು, ಫುಲ್ ಟಯರ್ಡ್ ಆಗಿದ್ದೀವಿ ಆಲ್ರೆಡಿ. ನಮ್ಮ ಚಂಪುನು ಕೂಡ ನಾವು ನಡ್ಸ್ಕೊಂಡೇ ಕರ್ಕೊಂಡು ಹೋಗ್ತಿರೋದು. ವಿಜಯ್, ಹೆಂಗೈತೆ ಎಕ್ಸ್ಪೀರಿಯನ್ಸು?
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಹಾಯ್ ದೀಪಿ, ನನ್ನ ಚಾನಲ್ಗೊಂದು ಮುಚ್ಕೊಂಡು ಹಾಯ್ ಮಾಡಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಾಯ್ ಹಾಯ್ ಮೇಡಮ್. ಇದೇ ಬೆಟ್ಟ ದೇವಸ್ಥಾನ. ಹಾಂ, ಹಾಯ್ ಮಾಡಿ ಹೋಗ್ಲಿ. ಹಾಯ್. ನಮ್ಮಮ್ಮ ನನ್ನನ್ನು ಒಂದು ಮಾತು ಕರೆದೆ ನೋಡಿ, ಅಲ್ಲಿ ಹೆಂಗೆ ಹೋಗಿ ಮಾಡಿಸ್ಕೊಂಬತ್ತೈತೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಹ್ಮ್ ವರ್ಷ ಆ್ಯಕ್ಚುಲಿ ಜನನೇ ಇಲ್ಲ ಜಾತ್ರೆಯಲ್ಲಿ. ವರ್ಷ ವರ್ಷ ಇಲ್ಲಿ ಪ್ಲೇಸೇ ಇರ್ತಿರ್ಲಿಲ್ಲ, ನಿಲ್ಲಕ್ಕೂ ಸಹ ಪ್ಲೇಸ್ ಇರ್ತಿರ್ಲಿಲ್ಲ. ಮೇ ಬಿ ಬಂದು ಬಂದು ಹೋಗಿರ್ಬೋದು, ನಾವೇ ಲೇಟ್ ಇರ್ಬೋದು, ಇಲ್ಲಾಂದರೆ ಜನನೇ ಇಲ್ಲ ಅನ್ಸುತ್ತೆ. ದರ್ಶನಕ್ಕೆ ನಾನು ಪೂಜೆ ಕ್ಯೂವಲ್ಲಿ ನಿಂತಿದ್ವಿ. ಬೇಜಾನ್ ಜನ ಇದ್ದಾರೆ. ಹಾಯ್ ಮೇಡಮ್. ಏನ್ ದರ್ಶನಕ್ಕೆ ಬಂದು ನಿಂತಿದ್ದೀವಿ. ನಮ್ಮಮ್ಮ ದರ್ಶನ ಮುಗಿಸಿ ಅಲ್ಲೇ ಮುಂದೆ ಬಂದು ನಿಂತಿದೆ. ಏನು ಗೊತ್ತಾ, ಪಾಪು ಅವರಮ್ಮ ಈ ಥರ ಶೋಕಿಗೆ ಹೋಗೋದು. ನಾನು ಈ ಥರ ಅವಳದು ಸ್ಲಿಪ್ಪರ್ ಹಾಯ್ಕೊಂಡು ಅವಳು ಏನೇನು ಬಿಟ್ಟವಳೆ ಅವನ್ನೆಲ್ಲದನ್ನು ಹಾಯ್ಕೊಬಿಟ್ಟು ಹೋಗ್ಬೇಕು. ಜಾತ್ರೆ ಸುತ್ತಕ್ಕೆ ಬಂದು ಏನು ಚೆನ್ನಾಗಿ ಜಾತ್ರೆ ಮಾಡ್ತಿದ್ದಾರೆ ಅಂದರೆ, ಹ್ಞೂ ಈ ಥರ ಒಂದು ಲೇಡಿ ಎಲ್ಲಾದರೂ ನೋಡಿದಿರ? ಜಾತ್ರೆಗೆ ಬಂದು ಈ ಥರ ಕೂರೋರು ಯಾರು ಹೇಳಿ? ಏನಾರು ಮಾರೋರು ಮಾತ್ರ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನೇಚರ್ ಮಾತ್ರ ಸಖತ್ತಾಗಿದೆ. ಇಲ್ಲಿಂದ ಅಂತೂ ವ್ಯೂ ಪಾಯಿಂಟ್ಸ್ಗಳಂತೂ ಸಖತ್ತಾಗಿರುತ್ತೆ ನೋಡೋದಕ್ಕೆ. ಗೈಸ್ ನೋಡಿ, ಲಾವಣ್ಯ ಹಾಯ್ ಮಾಡೋ ನನ್ನ ಚಾನಲ್ಗೆ. ನನ್ನ ನನ್ನ ಏಜು ನನ್ನ ಫ್ರೆಂಡು, ಕೈಯಲ್ಲೊಂದು ಪಾಪು ನಾವು ನೋಡಿದ್ರೆ ಇನ್ನು ಏನೇ ಕೈಯಲ್ಲೊಂದು ಪಾಪು ನಾವು ನೋಡಿದ್ರೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹಾಯ್, ಇವತ್ತು ನೆನ್ನೆ ಇವತ್ತು ಹೆಂಗಿದೆ ಬೆಟ್ಟ ಹತ್ತ ಎಕ್ಸ್ಪೀರಿಯನ್ಸು? ಹಾಯ್ ಮಾಡು.
ಸಿಂಗಲ್ ಆರ್ ಚೆನ್ನಾಗಿ ಹತ್ಬೋದು.
ಮಿಂಗಲ್ ಆದ್ರೆ ಹಿಂಗ, ಮ್ಯಾರೇಜ್ ಆದ್ರೆ ಹಿಂಗ, ಹೌದಾ?
ಮ್ಯಾರೇಜ್ ಆದ್ರೆ ಈ ಸಮಸ್ಯೆಗಳು.
ಈ ತರ ರಿಸಲ್ಟ್ ಏನು ಅಂದ್ರೆ ಇದೆ.
ರಿಸಲ್ಟ್ ಇದೆ, ಫೈನಲ್ ರಿಸಲ್ಟ್ ಇದೆ.
ಹಾಯ್. ನಿನ್ನೆ ನಡೆದಿದ್ದು ಹೊಳೆ ಕಡೆ ಜಾತ್ರೆ ಅಂತೀವಲ್ಲ ನೋಡಿ, ಅದೇ ಹೊಳೆ, ಅದೇ ಹೊಳೆ ಸೈಡಲ್ಲಿ ನಡೆಯೋದಕ್ಕೆ ಹೊಳೆ ಸೈಡಿನ ಜಾತ್ರೆ ಅಂತಾನೆ ಕರೆಯೋದು.
ದೇವರನ್ನ ದೇವಸ್ಥಾನದಿಂದ ಸ್ವಲ್ಪ ಬೆಟ್ಟದಿಂದ ಕೆಳಗಿಳಿಸಿ ಮತ್ತೆ ದೇವಸ್ಥಾನನ ಒಂದು ರೌಂಡ್ ಹಾಕೊಂಡು ಬಂದು ಮತ್ತೆ ಅದೇ ಪ್ಲೇಸಲ್ಲಿ ಇಡ್ತಾರೆ. ಇದೇನಕ್ಕೆ ಹಿಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಮಾಡ್ತಾರೆ, ಒಂದು ಎರಡು ಮೂರು ಸಲ ಹಿಂಗೆ ಮಾಡ್ತಾರೆ ಅಂತ ಅನಿಸುತ್ತೆ. ಎಲ್ಲ ಇಲ್ಲಿ ಕೆಳಗಡೆ ಕುಣಿತಾ ಇದ್ರೆ ಅಲ್ಲಿ ನಮ್ಮೂರ್ದೊಂದು ಅಣ್ಣ ಹುಡುಗರ ಮಧ್ಯೆ ನಿಂತ್ಕೊಂಡು ಹೆಂಗೆ ಕುಣಿತಾ ಇದೆ ನೋಡಿ. ತಲೆ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳನ್ನು ಹಾಕಿಕೊಂಡಿರುವ ನಮ್ಮ ಊರಿನ ಸುಂದರಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆ.
ಅಷ್ಟರಲ್ಲಿ ಇಷ್ಟ ಆಗಿತ್ತು ಡಿ ಬಾಸ್ ಫ್ಯಾನ್ ಅಂದಲ್ಲ, ಅದೊಂದೇ ಇಷ್ಟ ಆಗಿತ್ತು.
ಆಂಧ್ರ ಮೇಡಮ್ ಅಡ್ಡದಿಡ್ಡಿ ಗಂಡಲ್ಲನ ಇಕ್ಕ ಗುರ್ರಿನ ಅಪ್ಪಿ ತಪ್ಪಿ ತಪ್ಪೊಲ್ಲನ.
ಬೇಗ ಬಂದಿದ್ದೀರಾ? ಎಲ್ಲೋಗಿದ್ರಿ?
ನಿಮ್ಮ ಅಪ್ಪ ಇನ್ನೊಂದು ಆಫರ್ ತರ್ಸಿದ್ ಮರ್ತೋಗ್ಬೇಕು.
ಎಲ್ಲ ಹೊರಟ್ರು. ಪೂಜಾನು ಸತ್ತು ನಾಯಿ ಆಗಿದ್ದಾಳೆ. ಎಲ್ಲ ಹೊರಟು ಬಿಡ್ತಾ ಇದ್ದಾರೆ. ಹೆಂಗಿತ್ತಂಟಿ ಜಾತ್ರೆ? ನಮ್ಮೋರಿಗೂ ನಮ್ಮೋರಿಗೂ ಸ್ನೇಹಿತ ಜಾತ್ರೆ ಹೆಂಗಿತ್ತ ಚೇತು? ಬರ್ಬೇಕಾದ್ರೆ ಅಂತೂ ಕಾರಲ್ಲಿ ಬಂದ್ವಿ. ಇವಾಗ ಏನಪ್ಪ ಅಂತಂದ್ರೆ ಕಾರು ಇಲ್ಲ, ಅದಕ್ಕೆ ನಾವು ಬೈಕಲ್ಲಿ ಹೋಗ್ತಾ ಇದೀವಿ. ಫೈನಲಿ ನಾವಂತೂ ಮನೆಗೆ ಬಂದಾಯ್ತು. ಫುಲ್ ಟಯರ್ಡ್ ಆಗಿದೆ, ಯಾಕೆಂದರೆ ಹೆವಿ ಬಿಸಿಲು, ಬೆಟ್ಟ ಹತ್ತಿ ಇಳಿದು ಹಬ್ಬ ಫುಲ್ ಸುಸ್ತಾಯಿತು. ಅದರಲ್ಲೂ ಬೇರೆ ಆನೆ ಬೇರೆ ಬಂದಿತ್ತು, ಫುಲ್ ಭಯ ಪಡ್ಕೊಂಡು ಬಂದ್ವಿ. ಹ್ಞೂ ನಮ್ಮ ಆಂಟಿ ಕೇಳೋಣ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ. ಆಂಟಿ ಹೆಂಗಿತ್ತು ಎಲ್ಲ ಆಂಟಿ ಬೆಟ್ಟದ ಜಾತ್ರೆ ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತ? ನಿಂಗೇನು ಅನ್ನಿಸ್ತು? ಅಯ್ಯೋ. Thanks, thank you. ಇಬ್ರು ಫ್ರೆಂಡ್ಸ್ ಮಾಡಿಬಿಟ್ಟಿದ್ದೀನಿ. ಅಂಬ ಹೆಂಗ್ ಕೂಗುತ್ತೆ?
ಕೋಕ ಹೆಂಗನ್ನತ್ ಮಿಯಾ?
ಅಮ್ಮ, ಲಾಲು ಬೇಕು.
ನಾಯಿ ಹೆಂಗನ್ನುತ್ತೆ? ಹೂ.
ಈ ಜಾತ್ರೆದು ಹಿಸ್ಟ್ರಿ ಬಂದ್ಬಿಟ್ಟು ಇದು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೇನೆ, ಹೋಗಿ ನೋಡಿ ಚೆಕ್ ಮಾಡಿ. ಹಾಗೆ ಗೊತ್ತಿರೋರು ಅದೆಲ್ಲ ಹಿಂಗೆ ಅಂತ ಕಾಮೆಂಟ್ ಮಾಡಿ, ಆದರೆ ಬೈಬೇಡಿ.
ಎಂದೆಂದೂ ಮುಗಿಯದೆ ಇರಲಿ ಈ ಪಯಣ ಸಾಗುತ್ತಲಿರಲಿ.